ಆರ್ಮಿ ಅವರು ಯೂಸ್ ಮಾಡೋ ಬ್ಲೇಡ್ಗಳು ಸರ್ ಇವು. ಒಂದು ಹುಲಿನೇ ಆಗಲಿ, ಸಿಂಹನೇ ಆಗಲಿ, ಚಿರತೆನೇ ಆಗಲಿ ಒಳಿಕೆ ಬರೋಕ್ಕೆ ಹಿಂದೆ ಮುಂದೆ ತುಳಿ ಸರ್. ಒಂದ್ಸತಿ ನೋಡಿದ್ರೆ ಇದು ಸರ್, ತೋಟ ಇರೋರಿಗೆ, ರೈತರಿಗೆ ಆದಷ್ಟು ವಿಡಿಯೋ ಶೇರ್ ಮಾಡಿ ಸರ್, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಸರ್. ನಾವು ಒಂದ್ಸತಿ ಫೆನ್ಸಿಂಗ್ ಹಾಕಿದ್ರೆ ಮೂವತ್ತು ವರ್ಷ ಮಾತಾಡಂಗಿಲ್ಲ ಸರ್. ಸರ್ ಒಂದ್ಸತಿ ನೀವು ಈ ರೇಜರ್ ಬ್ಲೇಡ್ ಅನ್ನ ಹಾಕ್ಸಿದ್ರೆ ನೀವು ಹದಿನೈದು ಅಡಿ ಕಾಂಪೌಂಡ್ ಹಾಕ್ಸೋದು ಒಂದೇ, ನೀವು ಆರು ಅಡಿ ಬ್ಲೇಡ್ ಹಾಕ್ಸೋದು ಒಂದೇ. ನಮಸ್ಕಾರಗಳು, ನಮ್ಮ ಹೆಸರು ರವಿಕುಮಾರ್ ಅಂತ, ನಮ್ಮ ಮಂಡ್ಯದ ಡಿಸ್ಟಿಕ್ ಅವರು ಸರ್. ಇದುವರೆಗೂ ನೀವು ಫೆನ್ಸಿಂಗಲ್ಲಿ ಸುಮಾರು ನಾನಾ ರೀತಿ ನೋಡಿತೀರಾ, ಚೈನ್ ಲಿಂಕ್ ನೋಡಿತೀರಾ, ಮುಳ್ತಂತಿ ನೋಡಿತೀರಾ. ಇವತ್ತಿನ ಕಾನ್ಸೆಪ್ಟ್ ಏನು ಅಂದರೆ, ಇದುವರೆಗೂ ಯಾರು ಮಾಡಿರಬಾರ್ದು, ಮಾಡಲೂಬಾರ್ದು, ಇದುವರೆಗೂ ನೋಡಿರ್ಲೂಬಾರ್ದು. ಇದೇನು ಅಂತ ತಿಳ್ಕೊಳ್ಬೇಕಂದ್ರೆ ಲಾಸ್ಟ್ವರೆಗೂ ಸ್ಕಿಪ್ ಮಾಡಿದೆ, ಲಾಸ್ಟ್ವರೆಗೂ ಕೊನೆವರೆಗೂ ವಿಡಿಯೋ ನೋಡಿ ಸರ್. ಸರ್ ನಿಮಗೆ ರೇಸರ್ ಬ್ಲೇಡು ಅಂತ ಹೇಳಿದ್ನಲ್ಲ, ಇದೇ ರೇಸರ್ ಬ್ಲೇಡು ನೋಡಿ. ಒಂದು ತೋಟಕ್ಕೆ ಒಂದ್ಸತಿ ಫೆನ್ಸಿಂಗ್ ಹಾಕ್ಸಿದ್ರೆ ಇದು ಯಾವುದೇ ಕಾರಣಕ್ಕೂ ಮೂವತ್ತು ವರ್ಷ ಜಗ್ಗಂಗೆ ಇಲ್ಲ ಸರ್ ಇದು. ಆಮೇಲೆ ಏನು ಅಂದರೆ, ಒಂದು ಕಾಡು ಪ್ರಾಣಿಗಳು, ಒಂದು ಹುಲಿನೇ ಆಗಲಿ, ಸಿಂಹನೇ ಆಗಲಿ, ಚಿರತೆನೇ ಆಗಲಿ ಒಳಿಕೆ ಬರೋಕ್ಕೆ ಹಿಂದೆ ಮುಂದೆ ತುಳಿ ಸರ್. ಒಂದ್ಸತಿ ನೋಡಿದ್ರೆ ಇದು ಆ ಥರದ ಇದು ಇದು ಬ್ಲೇಡ್ ಇರೋದು. ಇದು ಒಂದು ಬಂದೋಬಸ್ತವಾಗಿರಲಿ ಅಂದ್ಬಿಟ್ಟು ಇದೆ, ಅದೇ ಕಾರಣಕ್ಕೋಸ್ಕರನೇ ಆರ್ಮಿ ಅವರು ಇದನ್ನ ಯೂಸ್ ಮಾಡ್ತಿರೋದು ಸರ್. ಈಗ ತೋಟಕ್ಕೇನು ಕೂಡ ಅದೇ ಥರ ಇರಲಿ ಅಂತ, ಬಂದೋಬಸ್ತಾಗಿ ಇರಲಿ ಅಂತಾನೆ ಇದು ಯೂಸ್ ಮಾಡ್ತಿದ್ದೀವಿ ಸರ್. ಫಸ್ಟ್ ಟೈಮ್ ನಾವೇ ಬಂದು ಮಾರ್ಕೆಟಿಂಗ್ ತೊಗೊಬಂದು ಯೂಸ್ ಮಾಡ್ತಿರೋದು ಸರ್. ಸರ್ ನಿಮ್ಮ ತೋಟನೇ ಆಗಲಿ, ಲೈವೇಟೇ ಆಗಲಿ, ಒಂದು ಎಕರೆ ಇದ್ರೆ ನಿಮಗೆ ಒಂದು ಹನ್ನೆರಡು ಅವರ್ ಹದಿಮೂರು ಅವರಲ್ಲೇ ವರ್ಕ್ ಮಾಡ್ಕೊಡ್ತೀನಿ ಸರ್. ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್. ಹಂಗೆ ಒಳ್ಳೆ ಕಿಲ್ಲರ್ ಲೇಬರ್ಗಳಿದ್ದಾರೆ ಸರ್ ನಮ್ಮ ಹತ್ರ. ರೈಟಲ್ಲಿ ನಿಮ್ಗೆ ಏನು ಅಂದರೆ ಮುಳ್ತಂತ ಏನು ಮಾಡಿಸ್ತೀರೋ ನಿಮಗೆ ಬ್ಲೇಡ್ ಕೂಡ ಅದೇ ರೇಟೇ ಸರ್. ಸರ್ ಇದು ಬಂದು ನಿಮಗೆ ಚೈನ್ ಲಿಂಕು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಮುಳ್ತಂತಿ ಕೂಡ ಯೂಸ್ ಮಾಡ್ಬೋದು. ನೋಡಿ ಇಲ್ಲಿ ಮುಳ್ತಂತಿಲಿ ಪ್ರತಿಯೊಂದು ಜಾಗದಲ್ಲೂ ಕೂಡ ಸಿಕ್ಸ್ ಲೇಯರ್ ತಂತಿ ಹಾಕ್ತಾರಲ್ಲ, ಆ ಸಿಕ್ಸ್ ಲೇಯರ್ ಜಾಗದಲ್ಲಿ ಸೆವೆನ್ ಲೇಯರ್ ಹಾಕ್ಬೋದು ಸರ್. ಇದು ಸೆವೆನ್ ಲೇಯರು ಇದು ಬ್ಲೇಡ್ ಫೆನ್ಸ್ ಹಾಕಿದ್ರೆ ನಿಮಗೆ ಅಲ್ಲಿಗೆ ಒಂದೊಂದಡಿ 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 ಬರುತ್ತೆ ಸರ್. ಸರ್ ವ್ಯಾರಂಟಿ ಬಂದು ನಿಮಗೆ ಟಾಟಾಕಿನ್ನ ಮೈಕನ್ಕಿನ್ನ ಒಂದು ಒಳ್ಳೆ ವ್ಯಾರಂಟಿ ಸರ್ ಅದು. ಎಷ್ಟು ಅಂದರೆ ಮೂವತ್ತು ವರ್ಷ ವ್ಯಾರಂಟಿ ಸರ್ ಅದು. ಇದುವರೆಗೂ ಯಾವುದೇ ರೆಸ್ಟ್ ಆಗಲಿ ತುಕ್ಕಿಡೋದಾಗಲಿ ನಡೆದಿಲ್ಲ ಸರ್ ಇದು. ಸರ್ ಇದು ಫಾರೆಸ್ಟಲ್ಲೇ ಯೂಸ್ ಮಾಡ್ಬೋದು ಸರ್. ಅತಿ ಹೆಚ್ಚು ಜಾಸ್ತಿ ಅಂದರೆ ಫಾರೆಸ್ಟಲ್ಲೇ ಯೂಸ್ ಮಾಡೋದು. ಏಕೆಂದರೆ ಆ ಕಡೆ ಎಲ್ಲ ಹುಲಿಗಳಾಗಿರ್ಬೋದು, ಆನೆಗಳಾಗಿರ್ಬೋದು, ಚಿರತೆಗಳಾಗಿರ್ಬೋದು, ನಾನಾ ರೀತಿ ಪ್ರಾಣಿಗಳು ಬರ್ತವೆ. ಆ ಪ್ರಾಣಿಗಳು ತಡೆಗಟ್ಟಬೇಕಂತಾನೆ ಈ ಮಿಲ್ಟ್ರಿ ಬಟನ್ ಯೂಸ್ ಮಾಡ್ತಿದ್ದಾರೆ ಸರ್. ಸರ್ ಇದು ಸುಮಾರು ಡಿಸ್ಟಿಕಲ್ಲಿ ಹಾಕಿದ್ದೀವಲ್ಲ, ಏನಾದರೂ ಈ ವರ್ಕ್ ನೋಡಬೇಕು ಅಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಹೋಗಿ ನೋಡ್ಕೊಂಡು ಬನ್ನಿ, ಮತ್ತೆ ಆಮೇಲೆ ಕೆಲಸ ಹೇಳಿ ಸರ್. ಸರ್ ನಾವು ಮಾಡ್ತಿರೋದು ಫಸ್ಟ್ ಎಲ್ಲ ಮುಳ್ತಂತಿ ಚೇಂಜಿಂಗ್ ಮಾಡ್ತಾ ಇದ್ದೋ, ಇವಾಗ ಹೊಸ್ದಾಗಿ ಕಾನ್ಸೆಪ್ಟ್ ತಂದಿರೋದು ಈ ಬ್ಲೇಡ್ ಅಲ್ವಾ. ಏನಾದರೂ ಮತ್ತೆ ಏನಾದರೂ ನಿಮಗೆ ಮುಳ್ತಂತಿ ನಮ್ಗೆ ಚೈನ್ ಲಿಂಕ ಬೇಕು ಅಂದರೆ ಅದೇ ಕೇಳಿ ಸರ್, ಅದೇ ಮಾಡ್ಕೊಡ್ತೀವಿ. ಕಲ್ಲಲ್ಲಿ ಏನಾದರೂ ಬತ್ತೀನಂದರೆ ಪ್ರತಿಯೊಂದು ನಾವು ಕಲ್ಲು ಯೂಸ್ ಮಾಡೋದು. ಕಲ್ಲು ಅಂದರೆ ಈಗ ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಒಂಬತ್ತು ಅಡಿ ಗಂಟೆ ಕಲ್ಲುಗಳು ಸಿಗುತ್ತೆ ನಿಮಗೆ. ಒಂಬತ್ತು ಅಡಿ ಕಲ್ಲುಗಿಂತನೂ ನಿಮ್ಮ ರೇಜರ್ ಬ್ಲೇಡ್ ಹಾಕ್ತೀರಂದ್ರೆ ಒಳ್ಳೆ ಸೇಫ್ಟಿ ಯಾವ್ದು ಸರ್. ನೀವು ಹದಿನೈದು ಅಡಿ ಇಪ್ಪತ್ತಡಿ ಕಾಂಪೌಂಡ್ ಹಾಕ್ಸಿದ್ರು ಏನೂ ಪ್ರಯೋಜನ ಇರಲ್ಲ ಸರ್. ಆ ಥರ ಬ್ಲೇಡ್ ಇದು.